ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಯು ಜಿ ಸಿ ನೆಟ್ನವರು ಎಕ್ಸಾಮ್ಗೆ ಕಾಲ್ ಮಾಡಿದ್ದಾರೆ. ಅದು ಆ, ಯಾವಾಗ, ಪರೀಕ್ಷಾ ದಿನಾಂಕ ಯಾವಾಗಿದೆ ಮತ್ತು ಫೀ ಎಷ್ಟಿದೆ ಮತ್ತು ಕೆಲವೊಂದಿಷ್ಟು ಕಂಡೀಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಅವೆಲ್ಲ ಕಂಡೀಷನ್ಸ್ಗಳು ಏನು ಅನ್ನೋದನ್ನು ನಾನು ಡೀಟೇಲಾಗಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಕೆ ಸೆಟ್ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಮತ್ತು ಇನ್ನೊಂದೇನು ಅಂತಂದರೆ, ಈ ವರ್ಷ ಆಲ್ಮೋಸ್ಟ್ ಆಗಿ ಕೆ ಸೆಟ್ ಪರೀಕ್ಷೆಯನ್ನು ಕಾಲ್ ಮಾಡೋದಿಲ್ಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ನನಗನ್ಸಿದ ಮಟ್ಟಿಗೆ ಕಾಲ್ ಮಾಡಿದ್ರು ಡಿಸೆಂಬರ್ ಟೈಮಲ್ಲಿ ಕಾಲ್ ಮಾಡ್ತಾರೆ. ಹ್ಮ್, ಹೀಗಾಗಿ ಯಾರೆಲ್ಲ ಕೆ ಸೆಟ್ ಆಕಾಂಕ್ಷಿಗಳಿದ್ದರೆ ಅವರು ಸಹಿತ ಈ ನೆಟ್ ಎಕ್ಸಾಮಿಗೆ ಅಟೆಂಡ್ ಆಗಿ ಮತ್ತು ಕ್ಲಿಯರ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಇವರು ಹದಿನಾರನೇ ತಾರೀಕಿಗೆ ಏನು ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಅಂತಂದರೆ, ನಾವು ಯು ಜಿ ಸಿ ನೆಟ್ ಸುಮಾರು ಎಂಬತ್ತೈದು ವಿಷಯಗಳಿಗೆ ಸಂಬಂಧಪಟ್ಟಂತೆ U G C NET June ಸ ಸೈಕಲನ್ನು, ಅಂದರೆ ಸಿ ಬಿ ಎಸ್ ಸಿ ಇವ್ರು ಏನು ಮಾಡ್ತಾರೆ, ಯು ಜಿ ಸಿದವರು ವರ್ಷಕ್ಕೆ ಎರಡು ಬಾರಿ ನೆಟ್ ಪರೀಕ್ಷೆಯನ್ನು ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಒಂದು ಬಾರಿ ವರ್ಷಕ್ಕೆ ಕೆ ಸೆಟ್ ಪರೀಕ್ಷೆಯನ್ನು ಮಾಡ್ತಾರೆ. ಅದು ಸಹಿತ ಒಂದು ಒಂದು ವರ್ಷಕ್ಕೆ ಕರೆಕ್ಟಾಗಿ ಮಾಡೋದಿಲ್ಲ, ವೇರಿಯೇಷನ್ ಆಗ್ತಾ ಇರ್ತದೆ. ಬಟ್ ಇವರು ಕರೆಕ್ಟಾಗಿ ಎರಡು ಎರಡು ಬಾರಿ ಮಾಡ್ತಾರೆ. ಹೀಗಾಗಿ ಇದೊಂದು ಉತ್ತಮವಾದಂಥ ಅವಕಾಶ ಈ ವರ್ಷ. ಇಲ್ಲಿ ಮೂರು ಪಾಯಿಂಟ್ಸ್ ಇದೆ. ಒಂದು, ನಿಮಗೆ ಬರೀ ಜೂನಿಯರ್ ರಿಸರ್ಚ್ ಫೆಲೋ ಬೇಕು ಅಥವಾ junior research fellow plus assistant professor ಬೇಕು ಅಥವಾ ಪಿ ಎಚ್ ಡಿ ಮಾಡ್ತಿರುವಂಥ ನಿಮ್ಮ ಆಪ್ಷನ್ಸ್ ಇರ್ತದೆ. ನೀವು ಮೂರಕ್ಕೂ ಆಲ್ಮೋಸ್ಟ್ ಅಲ್ಲಾಗಿ ಟಿಕ್ ಮಾಡಿಕೊಂಡು ಅರ್ಜಿಯನ್ನು ಹಾಕಿ. ಯಾಕಂತಂದರೆ ನಿಮಗೆ ಎರಡೂ ಸಿಗಲಿಲ್ಲ ಅಂದರೆ ಒಂದು ಕಡೆ ಪಿ ಎಚ್ ಡಿಗಾದರೂ ನೀವು ಎಲಿಜಿಬಲ್ ಆಗ್ತೀರಾ. ಒಳ್ಳೆ ಒಂದು ವರ್ಷದೊಳಗಾಗಿ ನೀವು ಪಿ ಎಚ್ ಡಿಯನ್ನು ಮಾಡ್ಕೋಬೇಕು. ಆ, ಇಲ್ಲಿ ಅರ್ಜಿ ಡೇಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಸುಮಾರು ಹದಿನಾರರಿಂದ ಏಳನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಮೇ ಏಳು ರಾತ್ರಿ ಹನ್ನೆರಡು ಗಂಟೆ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಹಾಕಬೇಕು. ಏನಾದರೂ ಫೀ ತುಂಬೋದಿತ್ತಂದರೆ ನೀವು ಆನ್ಲೈನ್ದಲ್ಲಿ ಆಗದೇ ಇದ್ದರೆ ಸುಮಾರು ಒಂದು ಒನ್ ಡೇಟ್ ಒಂದು ದಿನ ಎಕ್ಸ್ಟೆನ್ಷನ್ ಇರುತ್ತೆ, ಎಂಟನೇ ತಾರೀಕಿಗಿದೆ. ಮತ್ತು ನೀವು ಏನಾದರೂ ಆನ್ಲೈನ್ ಅಪ್ಲಿಕೇಶನಲ್ಲಿ ತಪ್ಪು ಅರ್ಜಿ ಹಾಕಿದರೆ, ಈ ಬೈ ಮಿಸ್ಟೇಕ್ ಟೈಪ್ ಮಾಡುವಾಗ ಹೆಸರಲ್ಲಿ ಏನಾದರೂ ಮಿಸ್ಪ್ರಿಂಟು ಮಿಸ್ಟೇಕ್ ಆಗಿತ್ತಂದರೆ ನೀವು ಅಲ್ಲಿ ಒಂಬತ್ತು ಮತ್ತು ಹತ್ತನೇ ತಾರೀಕಿನ ಒಳಗಾಗಿ ನೀವೇನು ಮಾಡಿರಿ, ನೀವು ಎಡಿಟ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಏನಿದೆ, ಎಕ್ಸಾಮ್ ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ, ಆ, ಇಪ್ಪತ್ತೊಂದರಿಂದ ಮೂವತ್ತೊಂದು ಕೊಟ್ಟಿದ್ದಾರೆ. ಇದು ಟೆಂಟೇಟಿವ್ ಅಂತ ಕೊಟ್ಟಿದ್ದಾರೆ. ಇದು ವೇರಿಯೇಷನ್ ಆಗ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕೆ ವೇರಿಯೇಷನ್ ಆಗುತ್ತೆ ಅಂತಂದರೆ, ಕೆಲವೊಂದು ಸರಿ ಏನಾಗುತ್ತೆ, ಡೇಟಾ ಇದನ್ನು ಚೇಂಜ್ ಮಾಡ್ತಾರೆ ಅವರು. ಅಪ್ಲಿಕೇಶನ್ ಹಾಕೋ ದಿನಾಂಕವನ್ನು ವಿಸ್ತರಣೆ ಮಾಡಿದಾಗ ಈ ದಿನಾಂಕವನ್ನು ಸಹಿತ ಮುಂದೂಡ್ತಾರೆ. ನೆಕ್ಸ್ಟು ನೀವು ಈ ವೆಬ್ಸೈಟಿಗೆ ಹೋಗಿ ಅರ್ಜಿಯನ್ನು ಹಾಕ್ಬೋದು. ನೆಕ್ಸ್ಟು ಫೀಸ್ ಸ್ಟ್ರಕ್ಚರ್ ಕೊಟ್ಟಿದ್ದಾರೆ. ಜನರಲ್ ಮೆರಿಟ್ನವರಿಗೆ ಒಂದು ಸಾವಿರದ ಒಂದೂರ ಐವತ್ತು, ಉಳಿದವರಿಗೆ ಎಕನಾಮಿಕಲ್ ವೀಕರ್ ಸೆಕ್ಷನ್ ಮತ್ತು ಒ ಬಿ ಸಿ ಅವರಿಗೆ ಆರುನೂರು, S C S C S T P W D ಮತ್ತು ಥರ್ಡ್ ಜೆಂಡರ್ವರಿಗೆ ಮುನ್ನೂರ ಇಪ್ಪತ್ತೈದು ರುಪೀಸ್ ಇದೆ. ನೀವು ಅದನ್ನು ತುಂಬ್ಕೋಬೋದು. ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ, ಆನ್ಲೈನ್ ಮೋಡಲ್ಲಿ ಮಾತ್ರ ಅರ್ಜಿಯನ್ನು ಹಾಕಬೇಕಂತ ಕೊಟ್ಟಿದ್ದಾರೆ, ವೆಬ್ಸೈಟ್ ಅಂತ ಕೊಟ್ಟಿದ್ದಾರೆ. ಮತ್ತು candidate are not allowed to fill more than one application ಅಂತ ಕೊಟ್ಟಿದ್ದಾರೆ. ಅಂದರೆ ಒಬ್ಬ ಕ್ಯಾಂಡಿಡೇಟು ಎರಡು ಅರ್ಜಿ ಹಾಕುವಂಗಿಲ್ಲ ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಸಬ್ಜೆಕ್ಟಿಗೆ ಎರಡು ಅರ್ಜಿನೂ ಅಥವಾ ನಾನು ಕೆಲವೊಂದು ಸಲ ಏನಾಗುತ್ತೆ, ಈ ಎಂಬತ್ತೈದು ವಿಷಯಗಳಲ್ಲಿ ಕೆಲವೊಂದು ಜನ ಎರಡೆರಡು ವಿಷಯದಲ್ಲಿ ಪಿ ಜಿ ಮಾಡಿರ್ತಾರೆ ಮತ್ತು ಪಿ ಜಿ ಮಾಡಿರೋದ್ರಿಂದ ಈ ಎರಡು ವಿಷಯಗಳಿಗೆ ಹಾಕಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಸ್ಪಷ್ಟತೆ ಇಲ್ಲಿಲ್ಲ. ಆ, ಒಟ್ಟಾರೆ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ, ನೀವು ಕಡ್ಡಾಯವಾಗಿ ಇಮೇಲ್ ಅಡ್ರೆಸ್ ಮತ್ತು ಮೊಬೈಲ್ ನಂಬರ್ ಬೇಕೇ ಬೇಕು ಅಂತ ಕೊಡ್ತಾರೆ. ಅವರ ಇಮೇಲ್ ಅಡ್ರೆಸ್ ಮತ್ತು ಮೊಬೈಲ್ ನಂಬರ್ ಕಂಪಲ್ಸರಿ ಆಗಬೇಕು. ಯಾಕಂತಂದರೆ ಇಲ್ಲೇ ನಿಮಗೆ ಈ ಸರ್ಟಿಫಿಕೇಟ್ ಬರುತ್ತೆ. ಏನಾದರೂ ನೋಟಿಫಿಕೇಷನ್ ಅನ್ನು ಅವರು ಕಳಿಸ್ತಾ ಇರ್ತಾರೆ. ಹೀಗಾಗಿ ಇವೆರಡು ಕಡ್ಡಾಯವಾಗಿ ಇರಲೇಬೇಕು. ನಿಮಗೇನಾದರೂ ಅರ್ಜಿ ಹಾಕುವಾಗ ಏನೇ ಸಮಸ್ಯೆ ಬಂದರೂ ಅವರು ಈ ಹೆಲ್ಪ್ಲೈನ್ ನಂಬರನ್ನು ಕೊಟ್ಟಿದ್ದಾರೆ. ಈ ಹೆಲ್ಪ್ಲೈನ್ ನಂಬರಿಗೆ ಕಾಲ್ ಮಾಡಿಕೊಂಡು ನೀವು ಕೇಳ್ಬೋದು. ಬಟ್ ಇಲ್ಲಿ ಏನಾಗುತ್ತೆ, ಈ ಹೆಲ್ಪ್ಲೈನ್ ನಂಬರ್ ಓನ್ಲಿ ಇಂಗ್ಲೀಷ್ ಮತ್ತು ಹಿಂದಿ ಅಲ್ಲಿ ಅವೈಲಬಲ್ ಇರೋದರಿಂದ ಹಿಂದಿ, ಇಂಗ್ಲೀಷಲ್ಲಿ ಯಾವುದಾದ್ರೂ ಒಂದು ಭಾಷೆಯಲ್ಲಿ ನಿಮಗೆ ಮಾತಾಡ್ಲಿಕ್ಕೆ ಬರಬೇಕಾಗುತ್ತೆ. ಓಕೆ, ಈ ರೀತಿಯಾಗಿ ಡೀಟೇಲನ್ನು ಬಿಟ್ಟಿದ್ದಾರೆ. ಇದು ಡೇಶ್ ಡೇಟಲ್ಲಿ ಸಹಿತ ವೇರಿಯೇಷನ್ ಆಗುವಂಥ ಚಾನ್ಸಸ್ ಇದೆ. ಬಟ್ ಓಕೆ, ನೀವು ಅರ್ಜಿಯನ್ನು ಹಾಕಿ. ಯಾರು ಕೆಸೆಟ್ ಆಕಾಂಕ್ಷಿಗಳು ಸಹಿತ ಅರ್ಜಿಯನ್ನು ಹಾಕಿದ್ದಕ್ಕೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ ಗ್ರೂಪ್ಗೆ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. Okay, thank you.